ಸರ್ ಸ್ಟಾರ್ಟ್ ಮಾಡಿ ಸರ್.
ನಮ್ಮ ಪತ್ರಿಕಾ ಮಿತ್ರರೇ, ನೀವು ಸಹ ಗ್ರಾಮೀಣ ಪ್ರದೇಶದಿಂದ ಬಂದಿರೋರನ್ನೇ, ರೈತರ ಮಕ್ಕಳುಗಳೇ. ಇದರಿಂದ ಏನಾದರೂ ಅನಾಹುತಗಳಾದರೆ ನೀವು ಸಹ ಫಲಾನುಭವಿಗಳಾಗ್ತೀರ, ಖಂಡಿತ ಹಾಗೇ ಆಗ್ತೀರ. ಹಾಗಾಗಿ ನಾನು ಹೇಳೋ ಬಗ್ಗೆ ಈಗಾಗಲೇ ಸಾಕಷ್ಟು ವಿಷಯಗಳನ್ನು ನಮ್ಮ ನಾಯಕರುಗಳು ಹಂಚ್ಕೊಂಡಿದ್ದಾರೆ. ನಾನು ಹೇಳೋದು ಅಂಗೈ ಉಣ್ಣಿಗೆ ಕನ್ನಡಿ ಯಾಕೆ ಅಂತ ನಾನೊಂದು ಒಂದು ಕೋಟ್ ಮಾಡ್ತೀನಿ. ಈಗ ನೋಡಿ, ಅಲ್ಲಿ ಏನು ಒಂದು ಚಿಕ್ಕಬಳ್ಳಾಪುರ ಹಾಗೂ ಕೋಲಾರದಲ್ಲಿ ಕೆರೆಗಳಿಗೆ ನೀರು ತುಂಬಿಸಿದ್ದಾರೆ, ಅಲ್ಲೇ ಕೋಡಿನಲ್ಲೇ ಒಂದು ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಈ ನೀರನ್ನು ದನಕರುಗಳು ಕುಡಿಯುವಂತಿಲ್ಲ, ಕೃಷಿಗೆ ಬಳಸುವಂತಿಲ್ಲ. ಅಂದರೆ ಈ ನೀರನ್ನು ತೂಬಿನ ಮುಖಾಂತರವಾಗಿ ನಮ್ಮ ರೈತರುಗಳು ಏನು ಅಚ್ಚುಕಟ್ಟಿದೆ ಅದಕ್ಕೆ ನೀರು ಬಿಡೋಂಗಿಲ್ಲ. ಇವಾಗ ನಂದೊಂದು ಐವತ್ತು ಎಕರೆ ಜ ಗದ್ದೆ ಇದೆ, ದೊಡ್ಡ ಸಾಹುಕಾರ ನಾನು, ನಾನು ಮಣ್ಣು ಮುಟ್ಕೊಂಡು ಕೂತಿರ್ಬೇಕು. ಈ ನೀ ಈ ಕೊಳಚೆ ನೀರು ತುಂಬಿದಾದ್ಮೇಲೆ ಐವತ್ತು ಎಕರೆ ನಾನು ಏನು ಮಾಡಲಿ? ಈ ನೀರು ಹೋಗಲಿಲ್ಲ ಅಂದರೆ ಈ ನೀರು ಬಿಡೋಂಗಿಲ್ಲ, ಬಿಟ್ಟರೆ ಶಿಕ್ಷೆ ಶಿಕ್ಷೆಗೆ ಒಳಗಾಗುತ್ತಾರೆ ಅಂತ ಬೋರ್ಡ್ ಹಾಕಿದ್ದಾರೆ. ಹಾಗಾಗಿ ಅಂಗೈ ಉಣಿಗೆ ಕನ್ನಡಿ ಬೇಕಾಗಿಲ್ಲ. ಅಂದರೆ ಈ ನೀರು ಸರಿ ಇಲ್ಲ ಅಂತ ಇಲ್ಲೇ ಗೊತ್ತಾಗುತ್ತೆ, ಸರ್ಕಾರದವರೇ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವಿಜ್ಞಾನಿಗಳು ಕೊಟ್ಟಿರ್ತಕ್ಕಂಥ ಒಂದು ವರದಿಗಳಲ್ಲಿ ಏನಿದೆ ಅಂದರೆ, ಯಾವುದೇ ಕಾರಣಕ್ಕೂ ಎರಡನೇ ಹಂತದ ಶುದ್ಧೀಕರಣದ ನೀರು ಉಪಯೋಗಕ್ಕೆ ಅರ್ಹವಲ್ಲ. ಜಪಾನ್ ಇಂಟರ್ನ್ಯಾಷನಲ್ ಸಂಸ್ಥೆ ಒಂದು ವರದಿ ನೀಡಿದೆ, ಅದರಲ್ಲಿ ಕ್ಲಿಯರ್ ಕಟ್ ಹೇಳಿದ್ದಾರೆ. ಆ ಕೈಪಿಡಿನ ಎಲ್ಲ ರಾಜ್ಯ ಸರ್ಕಾರಗಳು ಅಳವಡಿಸ್ಕೊಂಡಿದೆ. ಆ ಮೂರನೇ ಹಂತದ ಒಂದು ಟ್ರೀಟ್ಮೆಂಟ್ ಆಗದೊರ್ತು ನೀರನ್ನು ಯಾವುದಕ್ಕೆ ಕಾರಣಕ್ಕೂ ಉಪಯೋಗಿಸಬಾರ್ದು ಅಂತ ಸರ್ಕಾರಗಳು ನಾವು ಹೌದು ಇದನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡ್ತೀವಿ ಅಂತ ಹೇಳಿ ಹಿಂದೆ ಏನು ನಮ್ಮ ಶ್ರೀನಿವಾಸ ಮೂರ್ತಿಯ ಸರ್ಕಾರ ಜಟ್ಟಿ ಸರ್ಕಾರ ಮಾಡಿತ್ತೋ, ಆಗ ಈ ಸರ್ಕಾರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮುಂದಿನ ಬಜೆಟ್ನಲ್ಲಿ ನಾವು ಟರ್ಷರಿ ಟ್ರೀಟ್ಮೆಂಟ್ಗೆ ಹಣ ಒದಗಿಸಿದ್ರು. ಆದರೆ ದುರದೃಷ್ಟವಶಾತ್ ಆ ಸರ್ಕಾರ ಬರಲಿಲ್ಲ. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅದರಲ್ಲಿ ಇದಕ್ಕೆ ಯಾವುದೇ ಹಣ ಒದಗಿಸಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿಗೆ ನಮ್ಮ ಶಾಸಕರು ಹೇಳ್ ನಾವು ನಾವು ಮೊನ್ನೆ ಭೇಟಿ ಮಾಡಿದಾಗ ಹಾಸ್ಯಾಸ್ಪದ ಅಂತ ಹೇಳಿದರು. ಏನು ಸ್ವಾಮಿ, ನಾವೊಂದು ದಣಿಗಳಿಗೆ ಇದನ್ನು ಕೊಟ್ಟರೆ ಏನು ಹಾಸ್ಯಾಸ್ಪದ ಇದರಲ್ಲಿ? ನಾವೇನು ರಾತ್ರೋರಾತ್ರಿ ಬಂದ್ಬಿಟ್ಟು ನೀರು ಬೇಡ ಅಂತ ಹೇಳ್ಬಿಟ್ರೆ ಅಂತೇಳಿ ಕಾಮೆಂಟ್ ಮಾಡಿದ್ದಾರೆ. ರಾತ್ರೋರಾತ್ರಿ ಎಲ್ಲಿ ಹೋಗಿದ್ವಿ? ಮಠ ಮಠ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಇಡೀ ತಾಲೂಕಿನ ಜನತೆ ಮುಂದೆ ಹೋಗಿ ನಾವು ಕೊಡ್ತಾ ಇದ್ದೀವಿ. ಅವರು ಮತ್ತೆ ಹೇಳ್ಬೇಕಾದಾಗ ರಾತ್ರೋರಾತ್ರಿ ಬಂದು ಇವರು ನೀರು ಬೇಡ ಅಂತೇಳಿ ನಿಲ್ಸೋಕ್ಕಾಗುತ್ತೆ ಅಂದರೆ ಖಂಡಿತ ನಾವು ರಾತ್ರೋರಾತ್ರಿ ಬಂದಿಲ್ಲ. ಇದು ಹಾಸ್ಯಾಸ್ಪದನೂ ಅಲ್ಲ. ನಾವು ವಿತ್ ರೆಕಾರ್ಡು ಸೈಂಟಿಸ್ಟ್ಗಳ ವರದಿಗಳನ್ನು ಇಟ್ಕೊಂಡು ಆಮೇಲೆ ನಾವು ಜನಗಳ ಅನೇಕ ಕೆರೆಗಳನ್ನು ಭೇಟಿ ಮಾಡಿ ಆ ಅಚ್ಚುಕಟ್ಟುದಾರರ ಅಭಿಪ್ರಾಯಗಳನ್ನು ತಿರ್ಕ ತಿಳ್ಕೊಂಡು ಈಗಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಈ ನೀರಿನಿಂದ ಆಗ್ತಕ್ಕಂಥ ಅನಾಹುತಗಳನ್ನು ಜನಗಳಿಗೆ ತಿಳಿಸಿ, ಯಾವುದೇ ಕಾರಣಕ್ಕೂ ಈ ನೀರನ್ನು ನೀವೇ ಮನಸ್ಸು ಮಾಡಿ, ಯಾಕೆಂದರೆ ನೀವು ಒಳ್ಳೆಯ Strong ಶಾಸಕರು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ನೀವು ಹೇಳ್ದಂಗೆ ಕೇಳ್ತಾರೆ. ಹಾಗಾಗಿ ಈ ಯೋಜನೆಯನ್ನು ನಮ್ಮ ಹೋರಾಟ ತೀವ್ರವಾಗುವ ಮೊದಲೇ ಇದನ್ನು ನಿಲ್ಲಿಸಿ ನಿಲ್ಸೋಕ್ಕೆ ಮನಸ್ಸು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಶಾಸಕರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಈಗ ಇನ್ನೂ ನಮ್ಮ ರೈತಾಪಿ ಜನಗಳಿಗೆ ಗೊತ್ತಾಗಿಲ್ಲ, ಕೆರೆ ನೀರು ಆಚೆ ಬಿಡೋಂಗಿಲ್ಲ, ಲಾಕ್ ಮಾಡ್ಕೊಂಡು ಹೋಗ್ತಾರೆ ಸ್ವರ್ಣ ನೀರಾವರಿ ಇಲಾಖೆಯವ್ರು ಬಂದು ಅಂತ. ಹಂಗಾದಾಗ ಇದನ್ನೆಲ್ಲ ನಾವು ಮನೆ ಮನೆಗೆ ಹೋಗಿ ಹೇಳ್ತೀವಿ, ನೋಡಿ ನೀವು ಕೆರೆ ತುಂಬಿರೆ ನೀರನ್ನು ಕೆರೆಯಿಂದ ಆಚೆ ಬಿಡೋಂಗಿಲ್ಲ, ನೀವು ದನಗರ ಕಟ್ಟಾಕ್ಕೊಬೇಕು. ಈಗ ಬೇಸಿಗೆ ಬಂದರೆ ನಾವೆಲ್ಲ ದನ ಬಿಟ್ಟು ಹೊಡಿತೇವೆ, ಕುರಿಗಳು ದನಗಳು ಎಲ್ಲ ಹೋಗಿ ಕೆರೆಗಳಲ್ಲಿ ನೀರು ಕುಡಿತವೆ. ಇವ್ರು ನೀರು ಕುಡಿಬೇಡ ಅಂತೇಳಿ ಶಿಕ್ಷೆಗೆ ಒಳಪಡ್ತೀರ ಅಂದರೆ ಆ ದನಕರುಗಳು ಎಲ್ಲೋಗ್ಬೇಕು? ದನ ಜಾನುವಾರುಗಳು ನೀರು ಕುಡಿದ್ರೆ ಯಾಕೆ ಕುಡಿಬಾರ್ದು ಅಂತ ಹೇಳ್ತಾರೆ, ಶಿಕ್ಷೆಗೊಳಗಾಗುತ್ತೆ ಅಂತ ಹೇಳಿ ನಮ್ಮ ಅಣ್ಣವ್ರು ಹೇಳ್ದಂಗೆ. ಯಾಕೆ ಕುಡಿದು ಸತ್ತೋದ್ರೆ ಸರ್ಕಾರದ ಮೇಲೆ ಕೆಟ್ಟ ಹೆಸರು ಬರುತ್ತೆ ಅಂತ. ನಾವು ದನ ಕರುಗಳನ್ನ ಏನು ಮಾಡೋಣ? ನೀರು ಕುಡಿದು ಬೇಡ್ದು, ಆಮೇಲೆ ನಾನು ಗದ್ದೆ ಮಾಡಬಾರ್ದಾ? ನಾನು ಕಂದಾಯ ಕಟ್ಕೊಂಡು ಹೋಗ್ತಾ ಇದ್ದೀನಿ ತರಿ ಜಮೀನಿಗೆ. ಈ ಇಷ್ಟೆಲ್ಲ ತೊಂದರೆಗಳಿದೆ. ಮೋರ್ ಓವರ್ that, ಆ ನೀರು ನಮ್ಮ ಜ ಅಂತರ್ಜಲಕ್ಕೆ ಸೇರ್ಪಡೆ ಆಯಿತು ಅಂದರೆ ಎಲ್ಲ ಮಾರಕ ರೋಗಗಳು ಬರ್ತವೆ. ಮೋರ್ ಓವರ್ ಇವ್ರು ಮರುಪೂರ್ಣಕ್ಕೆ ಅಂತ ಹೇಳಿದ್ರಲ್ಲ, ಯೂಟ್ರಿಫಿಕೇಷನ್ ಅಂತ ಹೇಳಿ ಒಂದು ಲೇಯರ್ ಬರುತ್ತೆ ಈ ಕೆರೆಗಳಲ್ಲಿ. ಆ ಲೇಯರ್ ಕಟ್ಟಾದ ನಂತರ ಯಾವುದೇ ನೀರು ಹಿಂಗಲ್ಲ, ಹಾಗೆ ನಿಂತಿರುತ್ತೆ. ಹಾಗಾಗಿ ಇದು ಒಂದು ಜನಗಳಿಗೆ ಮಾರಕವಾದ ಯೋಜನೆ. ಇದನ್ನು ಮನಸ್ಸು ಮಾಡಿ ರದ್ದುಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಮಯದಲ್ಲಿ ಶಾಸಕರಿಗೆ ಮನವಿ ಮಾಡ್ತೀನಿ.
ಸರ್, ಮಾತೃಪೂಜೆ ಚಿಕ್ಕಬಳ್ಳಾಪುರ ಕೋಲಾರ ವಿಚಾರ ಮಾತಾಡ್ತಿದ್ರೆ ಪಕ್ಕ ಕ್ಷೇತ್ರ ಯಲಹಂಕದಲ್ಲೂ ಆ ನೀರಿದೆ, ಅದ್ರ ಬಗ್ಗೆ ನೀವು ಯಾಕೆ ಮಾತಾಡ್ತಾ ಇಲ್ಲ?
ಖಂಡಿತ ಈಗ
ಪ್ರಸ್ತಾಪನೆ ಮಾಡಿಲ್ಲ ಆ ವಿಚಾರವಾಗಿ.
ಇರು
ಅಲ್ಲೇನು ಪ್ರಾಬ್ಲಮ್ ಆಗ್ತಾ ಇಲ್ವಾ ಹಂಗಾದ್ರೆ ಯಲಹಂಕದಲ್ಲಿ?
ಈಗ
ಸ್ವಲ್ಪ
ಅಣ್ಣ ಇರೋಣ ಇರೋಣ
ಇವರೇ ಆಯಿತು, ನಾನೇ ಮಾತಾಡ್ತೀನಿ.
ಹಂಗಾರೆ ಯಲಹಂಕದಲ್ಲಿ ನೀರು ಪ್ರಾಬ್ಲಮ್ ಆಗ್ತಾ ಇಲ್ವಾ
ಯಲಹಂಕದಲ್ಲಿ ನಾನಿದ್ದೀನಿ ರೀ, ಕೇಳಪ್ಪ ಸ್ವಲ್ಪ ಇರು.
ಯಲಹಂಕ
ಯಲಹಂಕದಲ್ಲಿ ಯಾವ ಹಳ್ಳಿ ಪ್ರದೇಶ ಇಲ್ಲ, ದನಗಳಿಲ್ಲ, ಕುಡಿಯೋ ನೀರು ಅವ್ರಿಗೆ ಬಿ ಬಿ ಎಂ ಪಿ ನೀರು ಬರ್ತಾ ಇದೆ, ಅವ್ರಿಗೆ ಅನಿವಾರ್ಯತೆ ಇಲ್ಲ.
ಕಾವೇರಿ
ನಮಗೆ ಬೇಕಾಗಿರೋದು ನಾವು ಎಲ್ಲ ಗ್ರಾಮೀಣ ಬದುಕಿನಲ್ಲಿದ್ದೀವಿ, ನಾವು ಹೋರಾಟ ಮಾಡ್ತಾಯಿದ್ದೀವಿ. ಯಲಹಂಕಕ್ಕೂ Nelamangala ಕಂಪೇರ್ ಮಾಡೋದು ಬೇಡ.
ಗುತ್ತಿಗೆದಾರರನ್ನು ಹೊಂದಾಣಿಕೆ ಮಾಡ್ಕೊಂಡು ಬಿಡಿಸ್ಕೊಂಡವ್ರೆ.
ಸರ್? ಹಂಗಾರೆ ಅಂತರ್ಜಲಕ್ಕೆ ನೀರು ಹೋಗಲ್ವಾ ಸರ್?
ಹಾಂ,
ಹಂಗಾರೆ ಯಲಹಂಕದ ನೀರು ಅಂತರ್ಜಲಕ್ಕೆ ಹೋಗೋದಿಲ್ವಾ ಹಂಗಾರ ನೀರು?
ಈಗ ಸ್ವಲ್ಪ ಇರು, ಬಳಕೆ ಏನು ಮಾಡ್ತಾರೆ ಇವ್ರೆ?
ಖಂಡಿತ
ಈಗ ಅಂತರ್ಜಲಕ್ಕೆ ಹೋದ್ಮೇಲೆ ನೀರು ಬಳಕೆ ಆಗ್ಲೇಬೇಕಲ್ಲ ಸರ್?
ಸ್ವಲ್ಪ ಇರಪ್ಪ, ನೋಡು, ನೀನು ಕೇಳೋ ಪ್ರಶ್ನೆ ಸರಿಗಿದೆ. ಅವ್ರಿಗೆ ಬಿ ಇದು ಬರ ಕಾವೇರಿ ನೀರು ಬರ್ತಾ ಇದೆ, ಅಂತರ್ಜಲ ಬೋರ್ವೆಲ್ ನೀರು ಯಾರು ಕುಡಿಯಲ್ಲ ಯಲಹಂಕದವರು.
ಹಾಂ,
ಇಲ್ಲಿ ಬೋರ್ವೆಲ್ ನೀರು ಬಿಟ್ಟರೆ ಬೇರೆ ಗತಿ ಇಲ್ಲ.
ಗತಿ ಇಲ್ಲ ಪಂಚಾಯತಿಗಳಲ್ಲಿ.
ಅದನ್ನು ಕೇಳೋ ಅಂಥ ವ್ಯವಧಾನ ಅಲ್ಲಿಲ್ಲ. ಯಾಕೆಂದರೆ ಅದು ನಗರೀಕರಣ ಆಗಿದೆ. ಇಲ್ಲಾದರೆ ನಾಲ್ಕು ಜನ ಬರೋ ಶ್ರೀನಿವಾಸ ಮೂರ್ತಿ ಅಂದನಪ್ಪ ಅಂದ್ರೆ ಬರ್ತಾರೆ, ಅಲ್ಲಿ ವಾಚ್ ನೋಡಿಕೊಂಡು ನನಗೆ ಕೆಲಸ ಇದೆ ಹೋಗ್ತೀನಿ ಅಂತ ಹೋಗ್ತಾರೆ. ಅವ್ರಿಗೂ ಅವ್ರಿಗೆ ಆ ಬೋರ್ವೆಲ್ ಕೊರೆದು ತೊಂದರೆ ಆಗಂಗೆ ಗೊತ್ತಾದ ಮೇಲೆ ಬರ್ತಾರೆ. ಇನ್ನೂ ಅವ್ರಿಗೆ ಗೊತ್ತಾಗಿಲ್ಲ, ಗೊತ್ತಾಗೋದಿಲ್ಲ, ಬೇಕಾಗಿಲ್ಲ ಅವ್ರಿಗೆ.
ಹ್ಞೂ, ಬೇಕಾಗಿಲ್ಲ.